ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ Uppunda ಇಲ್ಲಿ ಕೊಡಿ ಹಬ್ಬದ ಪ್ರಯುಕ್ತವಾಗಿ ಹದಿನಾರನೇ ತಾರೀಕಿಗೆ ಮನ್ಮ ರಥೋತ್ಸವ ನಡೆಯೋಕಿತ್ತು. ಅದೇ ರೀತಿ ಕಣಿ ಇಲ್ಲಿ ನಮ್ಮ ಊರಿನೆಲ್ಲ ತೇರು ಕಟ್ತಿದ್ರು ಕಣಿ. ಈ ವರ್ಷ ಮೂವತ್ತಾರು ವರ್ಷಕ್ಕೊಮ್ಮೆ ಮುಂಚೆ ಬರುವಂಥದ್ದು ಕೋಡಿ ಹಬ್ಬ. ಅಂದರೆ ಒಂದು ತಿಂಗಳು ಮುಂಚೆ ಈ ವರ್ಷ ಮಾತ್ರ. ಇಷ್ಟು ವರ್ಷ ನಮ್ಮ ಕೋಟೇಶ್ವರ ಕೋಡಿ ಹಬ್ಬದ ಮಾರನೇ ದಿವಸ ನಮ್ಮ ಹಬ್ಬ ಬರ್ತಿತ್ತು. ಆದರೆ ಈ ವರ್ಷ ಮಾತ್ರ ಒಂದು ತಿಂಗಳ ಮುಂಚೆಯೇ ಈ ಜಾತ್ರೆ ನಡೀತಿದೆ. ನವಂಬರ್ ಹದಿನೈದರವರೆಗೆ ಮಾತ್ರ ಕೋಡಿ ತಿಂಗಳು ಬರೋದು. ಆನಂತರ ಧನುರ್ಮಾಸ ಸ್ಟಾರ್ಟ್ ಆಗೋದ್ರಿಂದ ಈ ವರ್ಷ ಮಾತ್ರ ಒಂದು ತಿಂಗಳ ಮುಂಚೆ ಈ ಜಾತ್ರೆ ನಡೆಸ್ತಾ ಇದ್ದಾರೆ. ನಾವೀಗ ನೋಡ್ತಿರ್ಬೋದು ಸ್ನೇಹಿತರೆ, ಇಲ್ಲಿ ಪಕ್ಕದಲ್ಲಿ ರಥ ಕಟ್ಟುವ ಕೆಲಸ ಕೂಡ ನಡೀತಾ ಇದೆ. ಈ ರಥ ಕಟ್ಟುವ ಕೆಲಸವನ್ನು ಎರಡು ವರ್ಗದವರ ಪರಿಶ್ರಮದಿಂದ ಒಂದು ರಥ ರೆಡಿ ಆಗ್ತದೆ. ಈ ಕೆಲಸವು ಬಹಳ ಹಿಂದಿನ ಕಾಲದಿಂದಲೂ ನಡ್ಕೊಂಡು ಬಂದಿದೆ. ಅದೇ ರೀತಿ ಅಮ್ಮನವರ ಮೂಲಸ್ಥಾನವಾದ ಸಮುದ್ರ ತೀರದಲ್ಲಿರುವ ದೇವಿಕೆರೆಯ ತೊಪ್ಪಲುಕಟ್ಟೆಗೆ ಹೆಸರಾದಂಥ ಓಲಗ ಮಂಟಪದ ಸಿಬ್ಬಂದಿಯಿಂದ ಈ ರಥ ಕಟ್ಟುವ ಕೆಲಸ ಕಾರ್ಯಗಳು ನಡೆಯುತ್ತದೆ ಮತ್ತು ದೇವಾಡಿಗ ಸಮಾಜದವರಿಂದ ಈ ಕೆಲಸ ಕಾರ್ಯ ನಡೆಯುತ್ತದೆ. ಈ ವರ್ಷ ರಥವನ್ನು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿಯ ದಿವಸ ಧಾರ್ಮಿಕ ವಿಧಿವಿಧಾನದೊಂದಿಗೆ ರಥ ಕಟ್ಟುವ ಕೆಲಸ ಪ್ರಾರಂಭವಾಯಿತು. ಅದೇ ರೀತಿ ಸ್ನೇಹಿತರೆ, ನಾವು ಫಸ್ಟ್ ದಿವಸದಿಂದ ಚಿಕ್ಕ ಚಿಕ್ಕದಾಗಿ ಡೈಲಿ ಒಂದೊಂದು ವಿಡಿಯೋನ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಿದ್ದೇನೆ. ನೋಡಿ ಯಾವ ರೀತಿ ರಥ ಕಟ್ತಿದ್ದಾರೆ ನೋಡ್ಬೋದು. ಒಟ್ಟು ಐದು ಅಂತಸ್ತಿನ ಈ ರಥವನ್ನು ಕಟ್ಟಲಾಗುತ್ತೆ. ಈ ರೀತಿಯೆಲ್ಲ ಕಟ್ಟುವುದೆಲ್ಲ ನಮ್ಮ ಸಮುದ್ರ ತೀರದ ನಂಬಿಕೊಂಡಂಥ ಸಿಬ್ಬಂದಿ ವರ್ಗದವರು ಮತ್ತು ಕೂಡ ದೇವಾಡಿಗ ವರ್ಗದವರು ಫುಲ್ ಅಂದರೆ ರೌಂಡ್ ಶೇಪಾಗಿ ಯಾವುದು ಬರುತ್ತೆ ನೋಡಿ, ಅದೆಲ್ಲ ದೇವಾಡಿಗ ಸಮಾಜದವರು ಕಟ್ಟುವುದು. ತೇರಿಗೆ ರೌಂಡಾಗಿ ನಾವು ಏನು ನೆರೆ ಅಂತೀವಿ ನೋಡಿ, ಫುಲ್ ವೈಟು ಮತ್ತು ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕ್ತಾರೆ ನೋಡಿ, ಅದೆಲ್ಲ ದೇವಾಡಿಗ ಸಮ್ ಸಮುದಾಯದವರೇ ಕಟ್ಟುವಂಥ ಕೆಲಸ ಅದು. ಎಸ್ಪೆಷಲಿ ಹೇಳಬೇಕಂದ್ರೆ ಎರಡು ಸಮುದಾಯದವರಿಗೂ ಒಂದು ರಥ ಕಟ್ಟಲಿಕ್ಕೆ ಏಳರಿಂದ ಎಂಟು ದಿವಸ ಬೇಕಾಗುತ್ತೆ. ಬನ್ನಿ ಸ್ನೇಹಿತರೆ, ಅದೇ ರೀತಿ ನಾವು ಮುಂದಿನ ವಿಡಿಯೋ ನೋಡ್ತಾ ಹೋಗುವ ನೋಡಿ.
ಸ್ನೇಹಿತರೆ, ನಾವೀಗ ನೋಡ್ತಿರುವುದು ಕೊನೆಯದಾಗಿ ಒಂದು ರಥದ ತುತ್ತ ತುದಿಗೆ, ಅಂದರೆ ಈ ಕಲಶ ಇಡುವಂಥ ಒಂದು ಗೋಲದು, ಅದನ್ನು ಕೂಡ ಮೇಲೆ ರಥದ ಮೇಲೆ ರೋಪ್ ಮೂಲಕ ಸಾಗಿಸ್ತಿದ್ದಾರೆ. ನಂತರ ಅದು ಫಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಮೇಲೆ ಕಲಶವನ್ನು ಜೋಡಿಸಿ ರಥದ ವಿನ್ಯಾಸಕ್ಕೋಸ್ಕರ ಏನು ನೆರೆ ಹೇಳ್ತೇವೆ, ಬಟ್ಟೆ ಎಲ್ಲ ಜೋಡಿಸಿದ ನಂತರ ರಥದ ಕಾರ್ಯವನ್ನು ಮುಗಿಸ್ತಾರೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.